ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂತಹ ವಿಚಾರವನ್ನು, ಕುಂಭರಾಶಿಯ ಭವಿಷ್ಯವನ್ನು ನಾವೀಗ ನೋಡೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಇದ್ದೀರಾ ಈ ಕುಂಭರಾಶಿಯವರು, ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಹಾಕಿ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇದೆ. ಅದರ ಪ್ರಭಾವ ಹೇಗಿರುತ್ತೆ ಅನ್ನುವಂತಹ ಈ ವಿಷಯ. ಅದಕ್ಕಿಂತ ಮೊದಲು ಈ ತಿಂಗಳು ಈ ಕಾರ್ತಿಕ ಮಾಸ, ಇದರಲ್ಲಿ ನಾವು ಈ ನವೆಂಬರ್ ಅಂದರೆ 5 ನವೆಂಬರ್ 2025 ಕಾರ್ತಿಕ ಮಾಸ ಅಂದ್ರೇ ಈ ಪುರುಷೋತ್ತಮ ಮಾಸ. ಈ ರಾಮ ಪುರುಷರಲ್ಲೇ ಉತ್ತಮ ಪುರುಷೋತ್ತಮ ರಾಮ ಅಂತೀವಿ ಅಲ್ವಾ? ನಾವೆಲ್ಲ ಉತ್ತಮ ಆಗುವಂಥದ್ದು, ಈ ಉತ್ತಮರ ಆಗಲು ಪುಣ್ಯ ಸಂಪಾದನೆ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಒಂದು ಮಾಸ ಇದು. ಈ ಮಾಸದಲ್ಲಿ ಶಿವ, ವಿಷ್ಣು ಇವರಿಬ್ಬರೂ ಕೂಡ ಒಟ್ಟೊಟ್ಟಿಗೆ ಇರ್ತಾರೆ. ಈ ಕಾರ್ತಿಕ ಸೋಮವಾರ, ಕಾರ್ತಿಕ ಏಕಾದಶಿ, ಕಾರ್ತಿಕ ಪೌರ್ಣಮಿಯ ದಿನ ಉಪವಾಸ ಮಾಡುವುದು ಸಾಧ್ಯವಾದರೆ ತುಂಬಾ ಒಳ್ಳೆಯದು. ಈ ಕಾರ್ತಿಕ ಮಾಸದಲ್ಲಿ ಶಿವನಿಗೆ ರುದ್ರಾಭಿಷೇಕ, ಈ ಬಿಲ್ವ ಪೂಜೆ, ವಿಷ್ಣು ಭಕ್ತರು ವಿಷ್ಣು ಸಹಸ್ರನಾಮವನ್ನು ಪಠಿಸುವುದು ಉತ್ತಮ. ಈ ಕಾರ್ತಿಕ ಪೌರ್ಣಮಿಯ ಉಪವಾಸ ಮಾಡಲೇಬೇಕು. ಸಾತ್ವಿಕ ಆಹಾರ ಈ ತಿಂಗಳಲ್ಲಿ ನೀವು ಸೇವನೆ ಮಾಡಿ. ಆಹಾರ ಬೆಲ್ಲ, ಅಕ್ಕಿ ಎಲ್ಲ ಮತ್ತು ಹಾಲಿನ ರೂಪದಲ್ಲಿ ಹಣ್ಣು, ಇದನ್ನೆಲ್ಲ ನೀವು ಯಾರು ಈ ಗಾಯತ್ರಿ ಜಪಗಳನ್ನು ಮಾಡ್ತಾರೋ ಅಂಥವರು ಈ ದಾನ ಮಾಡೋದ್ರಿಂದ ನಿಮಗೆ ಈ ಪುಣ್ಯ ಫಲ ಅನ್ನೋದು ಸಿದ್ಧಿಯಾಗುತ್ತೆ, ಪ್ರಾಪ್ತಿಯಾಗುತ್ತೆ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಈ 1ನೇ ತಾರೀಕು ಅಂದರೆ ಅಕ್ಟೋಬರ್ 2025 ಅಲ್ವಾ? ಹಾಗಾಗಿ ತುಂಬಾ ಈ ಒಳ್ಳೆಯ ವರ್ಷ ಅಂತಲೇ ನಾವು ಅನ್ನಬಹುದು. ಈ ಕುಂಭರಾಶಿ ಜಾತಕರಿಗೆ ಇಷ್ಟು ದಿವಸ ನಿಮಗೆ ಗುರುಬಲ ಅನ್ನೋದು ಇಲ್ಲ ಅಲ್ವಾ? ಈ ಗುರು ಮೂವ್ ಆಗಿಬಿಡ್ತಾನೆ. ಇಷ್ಟು ದಿವಸ ನಿಮಗೆ ಎಷ್ಟೇ ಮಾನಸಿಕ ಒತ್ತಡ ಆಗಲಿ, ಏನೇ ಒಂದು ಪ್ರಾಬ್ಲಮ್ಸ್ ಆದರೂ ಕೂಡ ಈ ಗುರು ಪಂಚಮದಲ್ಲಿದ್ದು ಬಲವನ್ನು ಕೊಡ್ತಾ ಇದ್ದ. ಆದರೆ ಈ ತಿಂಗಳಲ್ಲಿ ಗುರು ಅತಿಚಾರಿ ಈ ಗುರು ಒಂದು ವರ್ಷಕ್ಕೆ ಒಂದೇ ರಾಶಿ ಪರಿವರ್ತನೆ ಆಗುತ್ತೆ. ಅಂತಹದರಲ್ಲಿ ಈ ವರ್ಷ ಮೂರು ರಾಶಿಯನ್ನು ಪ್ರವೇಶ ಆಗ್ತಾ ಇರೋದು ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ. ಈ ಗುರು ರಾಶಿ ಪರಿವರ್ತನೆ ಆಗೋದ್ರಿಂದ ಕುಂಭ ರಾಶಿಯವರಿಗೆ ಗುರುಬಲ ಇರಲ್ಲ. ಹಾಗಾದರೆ ಶುಕ್ರ ಬಲ ಕೊಡ್ತಾನ. ಶುಕ್ರ ನೀಚನಾಗಿ ಬಿಡ್ತಾನೆ. ಶುಕ್ರ ನಿಮಗೆ ಯೋಗಕಾರಕ. ಶುಕ್ರ ಈಗ ಅಂದರೆ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇರತಕ್ಕಂಥದ್ದು. ಶುಕ್ರ ಖಂಡಿತವಾಗ್ಲೂ ಶುಭ ಫಲವನ್ನು ಕೊಡ್ತಾನೆ. ಕುಂಭರಾಶಿ ಜಾತಕರಿಗೆ ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ನೀವು ವಿವಾಹ ಆಗಿದ್ದರೆ ಪತ್ನಿಯ ಮುಖಾಂತರ ಧನಲಾಭ ಅನ್ನೋದು ಆಗುತ್ತೆ. ನೀವು ಪುರುಷ ಜಾತಕರಾಗಿದ್ದರೆ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಕುಟುಂಬದಿಂದ ಅಥವಾ ಈ ಪಾಲುದಾರಿಕೆಯ ವ್ಯವಹಾರ ಆಗೋದಿರಲಿ ಅಥವಾ ಈ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೂ ಕೂಡ ದುಡ್ಡು ಅನ್ನೋದು ನೋಡ್ತೀರ. ಯಾವುದಾದ್ರೂ ಒಂದು ಈ ಪ್ರೇಮ ಸಂಬಂಧ ಈ ತಿಂಗಳಲ್ಲಿ ಏನಾದರೂ ಬೆಳೆದರೆ ಅದು ಕೊನೆಯವರೆಗೂ ನಿಮ್ಮದು ಮುಂದುವರಿತಾ ಹೋಗುತ್ತೆ. ಅಂದರೆ ಶುಕ್ರ ಗುರುಬಲ ಇಲ್ಲ ಅಂದರೂ ಕೂಡ ಗುರುವಿನಂತೆ ಈ ಶುಭಗ್ರಹನಾದ ಶುಕ್ರ ನಿಮಗೆ ವಿವಾಹ ಸಮಯವನ್ನು ಕೊಡುತ್ತೆ. ಈ ವಿವಾಹ ಆಗಬೇಕಾದ್ರೆ ಬಹಳ ಎಚ್ಚರಿಕೆಯನ್ನು ವಹಿಸಿ, ಇಬ್ಬರ ಜಾತಕಗಳನ್ನು ತೋರಿಸಿ, ಏನಾದರೂ ದೋಷಗಳಿದ್ರೆ ಸುಮ್ಮನೆ ಕೇಳಿ ತಿಳ್ಕೊಬೇಡಿ, ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಿಮ್ಮದು ಸೆಕೆಂಡ್ ಹಾಫ್ ಲೈಫ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಅದನ್ನು ನೀವು ಬಹಳ ಹಗುರವಾಗಿ ತಗೊಳ್ಬಾರ್ದು. ನಿಮ್ಮ ಲೈಫ್ ನಿಮ್ಮ ಕೈಯಲ್ಲಿ ಅಲ್ವಾ? ಹಾಗಾಗಿ ಯಾಕೆ ಅಂದರೆ ನೀವು ಓದಿ ವಿದ್ಯಾವಂತರಾಗಿ ವಿವಾಹ ಜೀವನ ಚೆನ್ನಾಗಿಲ್ಲ ಅಂದರೆ ಏನು ಪ್ರಯೋಜನ ಹೇಳಿ? ಈ ಭೂಮಿ ಸ್ವತ್ತನ್ನು ಬೆಳೆಸುತ್ತೀರಿ ಮತ್ತು ಆಪತ್ತುಗಳು ನಾಶವಾಗಿ ಅಭಿವೃದ್ಧಿಯಾಗುತ್ತೆ. ಭೂಮಿಯನ್ನು ಸಂಗ್ರಹಿಸುತ್ತೀರಿ. ಮನೆಯನ್ನು ಕೊಂಡುಕೊಳ್ಬೇಕು ಅನ್ನುವಂತಹ ಆಸೆ ಎಷ್ಟು ಜನಕ್ಕಿರಲ್ಲ ಹೇಳಿ? ಎಲ್ಲ ರೀತಿಯ ಆಸೆಗಳು ಕೂಡ ನಿಮಗೆ ಅನುಕೂಲಗಳು ಆಗುತ್ತೆ. ಈ ಆಸೆಗಳು ಕೂಡ ಈಡೇರಿಸುವಂತಹ ತಿಂಗಳು ಈ ತಿಂಗಳು. ಅಕ್ಟೋಬರ್ 2025 ಶುಕ್ರ ಶುಭ ಫಲಗಳನ್ನು ಕುಂಭರಾಶಿ ಜಾತಕರಿಗೆ ಕೊಡ್ತಾ ಹೋಗ್ತಾನೆ. ಅದೇ ರೀತಿ ಈ ಬುಧ ರಾಶಿ ಪರಿವರ್ತನೆ. ಬುಧ ನಿಮ್ಮ ಜನ್ಮ ರಾಶಿಗೆ ಪಂಚಮಾಧಿಪತಿ, ಇಲ್ಲಿ ಅಷ್ಟಮಾಧಿಪತಿಯಾಗಿ ನವಮ ಭಾವದಲ್ಲಿ ಸಂಚಾರ. ಈ ಬುಧ ನವಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಅನೇಕ ವಿವಾದ ಸಮಸ್ಯೆಗಳು ಎದುರಿಸಬೇಕಾಗುತ್ತೆ. ಈ ಧಾರ್ಮಿಕ ಗ್ರಂಥಗಳನ್ನಾಗಲಿ ದೇವರಾಗಲಿ ಅವಮಾನ ಮಾಡಲೇಬಾರ್ದು ಯಾವುದೇ ಕಾರಣಕ್ಕೂ. ನೀವು ಯಾವುದೇ ಪುರೋಹಿತರನ್ನಾಗಲಿ ದೇವಸ್ಥಾನದ ಈ ಅರ್ಚಕರಾಗಲಿ ವಯಸ್ಸಾದವರು ವೃದ್ಧರು ನೀವು ಅವರಿಗೆ ಅವಮಾನ ಅನ್ನೋದು ಮಾಡಬಾರ್ದು.
ಅದರಿಂದ ದೈವಶಾಪ ಅನ್ನೋದು ಉಂಟಾಗುತ್ತೆ. ಮತ್ತು ಉತ್ಪಾದನೆ ಮಾಡಲಾಗದ ಚಟುವಟಿಕೆಯಲ್ಲಿ ಭಾಗಿಯಾಗುವಂಥದ್ದು, ಯಾವುದೇ ಒಂದು ಕೆಟ್ಟ ನಡತೆ, ಕೆಟ್ಟ ಜನಗಳ ಸಹವಾಸವನ್ನು ನೀವು ಮಾಡಬಾರ್ದು. ಈ ಚರ್ಮ ವ್ಯಾಧಿಗಳಿಂದ ಬಳಲುತ್ತಾ ಇರೋರು ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ತಮ್ಮ ಜಾತಕಗಳನ್ನು ತೋರಿಸಿ. ಇನ್ನೂ ಕೆಲವರಿಗೆ ಏನಪ್ಪ ಅಂದರೆ ಈ ಗ್ಯಾಸ್ಟ್ರಿಕ್ ಅನ್ನೋದು ಆಗುತ್ತೆ. ಮತ್ತು ಈ ರಾಶಿಯ ಜಾತಕದವರಿಗೆ ಈ ಏನಂದರೆ ಜನ್ಮ ಜಾತಕ ಅನ್ನೋದು ನೋಡಿದಾಗ ದಶಾಭುಕ್ತಿ ಅನ್ನೋದು ಇಲ್ಲಿ ಇಂಪಾರ್ಟೆಂಟು. ಮತ್ತು ಜಾತಕದಲ್ಲಿ ಯಾವ ಗ್ರಹಗಳು ಎಷ್ಟು ಬಿಂದುಗಳನ್ನು ಕೊಟ್ಟಿವೆ ಅನ್ನೋದು ಇಲ್ಲಿ ಬಹಳನೇ ಮುಖ್ಯವಾಗುತ್ತೆ. ಗೋಚಾರ ಫಲ ಜನ್ಮ ಜಾತಕಗಳನ್ನು ತೋರಿಸಿದಾಗ ಪರ್ಫೆಕ್ಟ್ ಅನ್ನೋದು ಇರಬೇಕು. ಇಲ್ಲಿ ಪ್ರೆಡಿಕ್ಷನ್ ಬರುತ್ತೆ. ಕೆಲವರು ಹೇಳ್ತೀರಿ ಏನಪ್ಪ ಅಂತಂದರೆ ಈ ಜನ್ಮ ಜಾತಕವನ್ನು ತೋರಿಸಿ ಆ ಗೋಚಾರ ಫಲದಂತೆ ಕುಂಭರಾಶಿ ಜಾತಕದವರಿಗೆ ಬುಧ 9ನೇ ಮನೆಯಲ್ಲಿ ಶುಭ ಫಲಗಳನ್ನು ಕೊಡಲ್ಲ. ಆದರೂ ಕೂಡ ಇಲ್ಲಿ ಈ ಸೂರ್ಯ 9ನೇ ಮನೆಯಲ್ಲಿ ಶುಭ ಫಲಗಳನ್ನು ಅವರು ಕೂಡ ಕೊಡಲ್ಲ. ಮತ್ತು ಏನಪ್ಪ ಅಂತ ಅಂದರೆ ಅನವಶ್ಯಕ ವರ್ಗ ಆಗೋದು, ಮತ್ತು ಈ ಸಡನ್ನಾಗಿ ಟ್ರಾನ್ಸ್ಫರ್ ಆಗೋದು, ಆವಾಗಲೂ ಕೂಡ ನಿಮಗೆ ಬೇಜಾರಾಗುತ್ತೆ ಮನಸ್ಸಿಗೆ. ಈ ರೀತಿ ಸಣ್ಣ ಸಣ್ಣ ತೊಂದರೆಗಳು ಆಗುವಂಥದ್ದು, ಪ್ರಯಾಣಗಳಲ್ಲಿ ತೊಂದರೆಗಳು ಉಂಟಾಗುತ್ತೆ. ಈ ನೆರೆಹೊರೆ ಜೊತೆಗೆ ತೊಂದರೆಗಳು ಉಂಟಾಗುತ್ತೆ, ರಕ್ತದ ಒತ್ತಡ ಉಂಟಾಗುತ್ತೆ, ಅವಮಾನಗಳು ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗುತ್ತೆ. ಮತ್ತು ನೀವು ಈ ಕುಂಭರಾಶಿ ಜಾತಕರಿಗೆ ಗುರು 6ನೇ ಮನೆ ಹೊರಟು ಹೋಗ್ತಾನೆ. ಗುರುಬಲ ಇರಲ್ಲ. ಗುರು ಏನು ಅಶುಭ ಫಲಗಳನ್ನು ಕೊಡ್ತಾನೆ ಅಂದರೆ ಅಡ್ಡಿ, ಎಲ್ಲ ಕೆಲಸಗಳಲ್ಲಿ ಸೋಲು, ಯಾವುದಾದರೂ ತಪ್ಪು ಮಾಡಿದರೆ ಶಿಕ್ಷೆಯನ್ನು ಅನುಭವಿಸಿಯೇ ತೀರಬೇಕು. ನಿಮ್ಮ ಜೀವನದಲ್ಲಿ ತಿದ್ದುಕೊಳ್ಳೋಕೆ ಪಾಠವನ್ನು ಕಲಿಸುವಂತಹ ಸಮಯ ಇದು. ಈ ಕುಂಭರಾಶಿ ಜಾತಕರು ಬಹಳ ಎಚ್ಚರಿಕೆಯಿಂದ ಜಾಗ್ರತೆ ವಹಿಸಬೇಕು. ಮತ್ತು ಈ ತಿಂಗಳಲ್ಲಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಉಂಟಾಗುತ್ತೆ. ನಿಮಗೆ ಶುಭ ಫಲಗಳೇ ಪ್ರಾಪ್ತಿಯಾಗಬೇಕು ಅಂದರೆ ಸಂಧ್ಯಾಕಾಲದಲ್ಲಿ ಅಂದರೆ ಸೂರ್ಯ ಉದಯ ಅಥವಾ ಸೂರ್ಯಾಸ್ತ ಈ ಸಮಯದಲ್ಲಿ ನೀವು ಕೂತು ಓಂ ಮೃತ್ಯುಂಜಯಾಯ ನಮಃ ಅನ್ನುವಂತಹ ಮಂತ್ರವನ್ನು ಜಪ ಮಾಡ್ತಾ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸೋದನ್ನು ಮರಿಬೇಡಿ. ಬೆಳಿಗ್ಗೆ ಸೂರ್ಯೋದಯದಲ್ಲಿ ಸಾಧ್ಯ ಆದಷ್ಟು ಈ ಅಶ್ವತ್ಥ ಮರ ವೃಕ್ಷವನ್ನು ಪ್ರದಕ್ಷಿಣೆ ಹಾಕಿ, ಅದು ಕೂಡ ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅಡೆತಡೆಗಳು, ತೊಂದರೆಗಳು ಏನೇ ಇದ್ರೂ ಕೂಡ ಅದು ನಿರ್ಮೂಲನೆ ಆಗುತ್ತೆ. ಈ ವಿಚಾರವನ್ನು ನೀವು ಯಾವುದೇ ಕಾರಣಕ್ಕೂ ಕೂಡ ಮರಿಬಾರ್ದು. ಮತ್ತು ನೀವು ಯಾರ ಜೊತೆನಾದರೂ, ಚಿಕ್ಕವರೇ ಆಗಲಿ ದೊಡ್ಡವರೇ ಆಗಲಿ, ಅವ್ರ ಜೊತೆ ಎಲ್ಲ ನೀವು ಮಾತಾಡಬೇಕಾದ್ರೆ ಈ ಒಳ್ಳೆಯ ಭಾವನೆ ಅಂದರೆ ಸುಮಧುರತೆಯಿಂದ ಮಾಧುರ್ಯತೆಯಿಂದ ಮಾತಾಡಿ. ತುಂಬ ನೀವು ರಫಾಗಿ ಮಾತಾಡಿದ್ರೆ ಅವರು ಕೂಡ ರಫಾಗಿ ಮಾತಾಡಿ ಜಗಳಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನೆಮ್ಮದಿ ಇಲ್ದಂಗೆ ಆಗುತ್ತೆ. ಏನಪ್ಪ ಹೀಗಾಗೋಯ್ತಲ್ಲ ಅಂತ ಯೋಚಿಸೋ ಬದಲು ಮಾತಾಡೋದ್ರಲ್ಲೇ ನೀವು ಸೌಮ್ಯವಾಗಿ ಮಾತಾಡಿದ್ರೆ ತುಂಬಾ ಒಳಿತು ಅನ್ನೋದು ಕಾಣ್ತೀರ. ಆದಷ್ಟು ನೀವು ಟೈಮ್ ಇಲ್ಲ ಅನ್ನೋರು ಟೈಮ್ ಮಾಡಿಕೊಂಡಾದರೂ ಸ್ವಲ್ಪ ಈ ಅಶ್ವತ್ಥ ಮರ ಅನ್ನೋದು ನಮಗೆ ಜಾಸ್ತಿ ಸುತ್ತು ಸುತ್ತಕ್ಕಾಗಿಲ್ಲ ಅನ್ನೋರು ಒಂದು 3 ಸುತ್ತಾದರೂ ಸುತ್ತಿ. ಒಂದು ಏನು ತೊಗೊಂಡೋಗೋಕ್ಕಾಗಲ್ಲ ನಮ್ಮ ಕೈಲಿ ಅನ್ನೋರು ಒಂದು ಸ್ವಲ್ಪ ನೀರಾದರೂ ತೊಗೊಂಡೋಗಿ ಆ ಗಿಡದ ಬೇರಿಗೆ ನೀರನ್ನು ಹಾಕಿ ಒಂದು 3 ಸುತ್ತು ಪ್ರದಕ್ಷಿಣೆ ಮಾಡೋದ್ರಿಂದ ನಿಮ್ಮ ಸರ್ವ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ದೇವರಲ್ಲಿ ಆದಷ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಈ ಸಮಯ ಇದ್ದಾಗ ಧ್ಯಾನ, ವ್ಯಾಯಾಮ ಇದನ್ನೆಲ್ಲ ಮಾಡೋದ್ರಿಂದ ಆರೋಗ್ಯ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಮತ್ತು ಆದಷ್ಟು ಈ ಹಸಿರು ತರಕಾರಿಗಳನ್ನು ತಿನ್ನೋದ್ರಿಂದ, ಮತ್ತು ಈ ಶನಿವಾರದ ದಿನ ನೀವು ಈ ಆಂಜನೇಯನ ದೇವಸ್ಥಾನಕ್ಕೆ, ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ನೀವು ಈ ದೇವರ ದರ್ಶನವನ್ನು ಮಾಡಿ ಬರೋದ್ರಿಂದ ಕೂಡ ನಿಮಗೆ ಎಲ್ಲ ಸರ್ವ ಪಾಪಗಳಿಂದ ನಿಮಗೆ ಒಂದು ನಿರ್ಮೂಲನೆ ಆಗಿ ಅದೃಷ್ಟ ಅನ್ನೋದು ಕುಲಾಯಿಸುತ್ತೆ. ಹಾಗಾಗಿ ಆದಷ್ಟು ಕುಂಭರಾಶಿಯವರು ಈ ಪ್ರಯಾಣ ಮಾಡುವ ವೇಳೆಯಲ್ಲಿ, ಹೊರಗಡೆ ಹೋಗುವ ವೇಳೆಯಲ್ಲಿ ಈ ತುಳಸಿ ಗಿಡದ ಮಣ್ಣಿನ ಬೇರು ಏನಿರುತ್ತೆ ಅದರ ಕೆಳಗಡೆ, ಅಂದರೆ ತುಳಸಿ ಗಿಡದ ಮಣ್ಣಿರುತ್ತಲ್ಲ, ಅದನ್ನು ಸ್ವಲ್ಪ ತಗೊಂಡು ನಿಮ್ಮ ಹಣೆಗೆ ಹಚ್ಚಿಕೊಂಡು ಹೋಗೋದ್ರಿಂದ ನಿಮಗೆ ಈ ಅಡೆತಡೆಗಳಿಂದ ದೂರವಾಗಿ ಎಲ್ಲ ಕೆಲಸದಲ್ಲೂ ಯಶಸ್ಸು, ಪ್ರಗತಿ ನಿಮಗೆ ಅನ್ನೋದು, ಈ ಅದೃಷ್ಟ ಅನ್ನೋದು ನಿಮಗೆ ಕುಲಾಯಿಸುತ್ತೆ. ಯಾಕೆ ಅಂದರೆ ಎಲ್ಲ ಸುಮಾರು ದಿನಗಳಿಂದ ಒಂದು ಕೆಲಸ ಆಗಿರಲ್ಲ, ಅಂತಹ ಕೆಲಸಕ್ಕೆ ಕೈ ಹಾಕಿದ್ರೂ ಈ ತುಳಸಿ ಅಮ್ಮನವರ ಆಶೀರ್ವಾದ, ವಿಷ್ಣು ದೇವರ ಆಶೀರ್ವಾದ ನಿಮ್ಮ ಹಣೆಯ ಮೇಲೆ ಇರೋದ್ರಿಂದ ಆ ಕೆಲಸದಲ್ಲಿ ಯಶಸ್ಸು ಅನ್ನೋದು ಕಾಣ್ತಾ ಹೋಗ್ತೀರ. ಆದಷ್ಟು ತಾಳ್ಮೆಯಿಂದ, ಜಾಗ್ರತೆಯಿಂದ ಎಲ್ಲ ಕೆಲಸದಲ್ಲೂ ಈ ಸೋಮಾರಿತನ, ಆಲಸ್ಯ ಅನ್ನೋದು ಬಿಟ್ಬಿಟ್ಟು ನೀವು ಈ ಮೌನವಾಗಿ ಎಲ್ಲ ಕೆಲಸಗಳು ಮಾಡಿಕೊಂಡೋದ್ರೆ ನಿಮಗೆ ಯಾವುದೇ ಅಡೆತಡೆಗಳು ಅನ್ನೋದು ಉಂಟಾಗುವುದೇ ಇಲ್ಲ. ಮತ್ತು ಗುರು ಹಿರಿಯರಿಗೆ ಆದಷ್ಟು ನೀವು ಅವರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೊರಗೆ ಹೋಗೋದ್ರಿಂದ ಅವರ ಆಶೀರ್ವಾದವು ಸದಾ ನಿಮ್ಮ ಮೇಲೆ ಇರುತ್ತೆ. ಎಲ್ಲ ಕೆಲಸದಲ್ಲಿ ಒಳಿತು, ಅದೃಷ್ಟ ಅನ್ನೋದು ಸಿಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.